ನಿನ್ನೆ ರಾತ್ರಿ ಸೂರ್ಯನಗರ್ ಪೊಲೀಸ್ ಸ್ಟೇಷನ್ ಹದ್ದಿಯಲ್ಲಿರುವಂಥ ಒಂದು ಹಳ್ಳಿ ಏಳಲಗಿ ವಿಲೇಜ್ ಅಂತ ಅಲ್ಲಿ ಈ ಒಬ್ಬ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ತಾರೆ ಅವ್ರಿಗೆ ಅವರಿಬ್ಬರು ಮಧ್ಯಾಹ್ನ ನಿನ್ನೆ ಒಂದು ಗಲಾಟೆ ಆಗಿರುತ್ತೆ ಆ ಗಲಾಟೆ ಆದಾಗ ಹಸ್ಬೆಂಡ್ ಏನಿದ್ದಾನೆ ಅವನ ಹೆಂಡತಿಯಾದ ಮಾನಸ ಅಂತ ಒಬ್ಬ ಮಹಿಳೆ ಆಕೆಗೆ ಒಡೆದು ಬಿಟ್ಟು ಮರ್ಡ್ರ್ ಮಾಡ್ತಾನೆ ಅಂತ ಕಲೆ ಮಾಡಿಬಿಟ್ಟು ಮರ್ಡ್ರ್ ಗ್ರೂಸಮ್ ಕಿಲಿಂಗ್ ಅಂತ ಹೇಳ್ಬೋದು ಮರ್ಡ್ರ್ ಮಾಡಿಬಿಟ್ಟು ಆಕೆಗೆ ಆ ಬಾಡಿನ ತಲೆಯನ್ನು ಡಿಕೆಪ್ಯಾಸಿಟೇಟ್ ಮಾಡ್ತಾನೆ ಅದನ್ನು ತಗೊಂಬಂದುಬಿಟ್ಟು ಸ್ಟೇಷನ್ಗೆ ಹೊಡೆದು ಇವನೇ ಇದು ಅಂತ ಅದನ್ನು ಕೂಡ ಹೇಳ್ತಾನೆ ಆ ಪ್ರಕಾರ ಇವನ್ ಮೇಲೆ ಒಂದು ಈಗ ಒನ್ ಆರ್ ತ್ರೀ ಕೇಸ್ ನಾವು ರಿಜಿಸ್ಟರ್ ಮಾಡಿದ್ದೀವಿ ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿದ್ದಾಗಿದೆ ಕಾರಣ ಇಷ್ಟೇ ಈ ಕೇಸಲ್ಲಿ ಅವ್ರಿಗೆ ಇವರಿಬ್ಬರು ಮದುವೆ ಆಗಿದ್ದು ಮಗು ಕೂಡ ಇದೆ ಒಂದು ಮಗಳು ಕೂಡ ಇದೆ ಏನು ಅಂತಂದರೆ ಸ್ವಲ್ಪ ದಿವಸ ಹಿಂದಗಡೆ ಇವರು ಕೆಲಸಕ್ಕೆ ಹೋದಾಗ ಅವ್ರದ್ದು ಇನ್ನೊಬ್ಬರ ಜೊತೆಗೇನೋ ರಿಲೇಷನ್ಶಿಪ್ ಇದೆ ಅಂತ ಒಂದು ಅವನಿಗೆ ಇದಾಗಿರುತ್ತೆ ಆ ಬೇಸಿಸ್ ಮೇಲೆ ಅವರಿಬ್ಬರು ಮಧ್ಯೆ ಒಂದು ವಾರ ಹತ್ತು ದಿವಸದಿಂದ ಕಂಟಿನ್ಯೂಸ್ ಆಗಿ ಸ್ವಲ್ಪ ಮನೆಯಲ್ಲಿ ಜಗಳ ಇವೆಲ್ಲ ನಡೀತಾ ಇದ್ದಾವೆ ಆ ಜಗಳ ಕಂಟಿನ್ಯೂ ಆಗಿ ನಿನ್ನೆ ರಾತ್ರಿ ಅದು ಒಂದಕ್ಕೆ ಪೂರ್ಣ ವಿರಾಮ ಕೊಟ್ಟು ಅವರಿಬ್ಬರು ಹೊಡೆದಾಡಿಕೊಂಡು ಅವರಿಗೆ ಅವನು ಹೊಡೆದು ಬಿಡ್ತಾನೆ ಹೊಡೆದು ಅವ್ರಿಗೆ ಬಾಡಿದು ಇದನ್ನು ಡಿ ಕೆಪಾಸಿಟೇಟ್ ಮಾಡಿಬಿಟ್ಟು ಅವ್ನು ತಲೆಯನ್ನು ಇದು ಮಾಡ್ತಾನೆ ಸಪ್ರೇಟಾಗಿ ಸೊ ಆ ಪ್ರಕಾರ ಅವ್ನ ಸ್ಟೇಷನಲ್ಲಿ ಬಂದು ಇದು ಮಾಡಿರೋದ್ರಿಂದ ಕೇಸನ್ನು ರಿಜಿಸ್ಟ್ ಮಾಡಿ ಅವನಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಫರ್ದರ್ ತನಿಖೆ ಜಾರಿಯಲ್ಲಿದೆ ಆಮೇಲೆ ಈ ಮಹಿಳೆ ಏನಿದ್ದಾರೆ ಇವರು ಇವ್ರ ಜೊತೆಗೆ ಮದುವೆ ಆಗಿದ್ದರೂ ಕೂಡ ಕೆಲವೊಂದಿಷ್ಟು ಈ ಡಿಫ್ರೆನ್ಸಸ್ ಅವರಿಬ್ಬರ ಮಧ್ಯೆ ಇತ್ತು ಅಂತ ಇದನ್ನು ತಿಳಿದು ಬಂತಾಗಿದೆ ಆಮೇಲೆ ಅವರು ಇನ್ನೊಬ್ಬರ ಜೊತೆಗೆ ರಿಲೇಷನ್ ಇದ್ದು ಕೂಡ ಮೋರ್ ಲೆಸ್ ಕನ್ಫರ್ಮ್ಡ್ ಇದೆ ಸೊ ಅದಕ್ಕೆ ಇದಾಗಿರೋದಂಥ ಘಟನೆ ಅಂದರೆ ಫರ್ದರ್ ಮತ್ತು ಏನೇನು ಇದ್ರಿಗೆ ಬೇರೆ ಅಂಶಗಳೇನಿದೆ ಅದನ್ನು ಕೂಡ ನಾವು ಈ ಕೇಸಲ್ಲಿ ಕಂಟಿನ್ಯೂ ಮಾಡ್ತಿದ್ದ ತನಿಖೆಯನ್ನು ಸ್ಟೇಷನೂ ಬಂದಿಲ್ಲ ಅವರು ಅವರು ಅಲ್ಲೇ ಅವನು ನೋಡಿರ್ತಾನೆ ಅಂತ ಅದು ಕೇಳಿ ಬರ್ತಾ ಇದೆ ಅವನು ಊರಿಗೆ ಒಂದು ಬೇರೆ ಕಡೆಯಲ್ಲಿ ಹೋಗಿದ್ದಾನೆ ಕೆಲಸಕ್ಕೆ ನೆಕ್ಸ್ಟ್ ಡೇ ಬರಬೇಕಾಗಿತ್ತು ಆದರೆ ಹಿಂದಿನ ದಿವಸ ರಾತ್ರಿಯೇ ಬರ್ತಾನೆ ಆವಾಗ ಈ ಮಹಿಳೆ ಮತ್ತು ಇನ್ನೊಬ್ಬರು ಯಾರು ಇದರ ಪ್ಯಾರಮ್ಮರು ಅವರಿದ್ದರು ಅಂತ ಒಂದು ಕೇಳಿ ಬರ್ತಾಯಿದೆ ಅದು ಇನ್ನೂ ಕನ್ಫರ್ಮ್ ಮಾಡಬೇಕು ಅದಾದ ನಂತರ ಅದಾದ ನಂತರ ಅದನ್ನು ಇದು ಮಾಡಬೇಕು ತನಿಖೆಯನ್ನು ಕಂಟಿನ್ಯೂಸ್ ಹಾಕಿ ಅದನ್ನು ಎಸ್ಟ್ಯಾಬ್ಲಿಷ್ ಮಾಡೋದು ಬಾಕಿ ಇದೆ ಅದಾದ ನಂತರ ಅಲ್ಲ ಅವ್ರಿಗೆ ಮಾಡ್ತೀವಿ ತನಿಖೆ ನಾವು ಕಂಪ್ಲೀಟ್ ಮಾಡಬೇಕು ಅಂತಂದರೆ ಇವೆಲ್ಲ ಆ್ಯಸ್ಪೆಕ್ಟ್ಸನ್ನು ನಾವು ಕಂಪ್ಲೀಟ್ ಮಾಡಬೇಕಾಗಿದೆ ಸೊ ಅದಕ್ಕೆ ಇವೆಲ್ಲ ಆ್ಯಸ್ಪೆಕ್ಟ್ಸನ್ನು ನಾವು ಕವರ್ ಮಾಡ್ತೀವಿ ಆಮೇಲೆ ಅದು ಆ್ಯಸ್ಪೆಕ್ಟ್ ಇದೆ ಅದ ಅದರಿಂದನೇ ಜಗಳ ಶುರು ಆಗಿದ್ದು ಕೂಡ ಅದಕ್ಕೆ ಅದು ನಿಲ್ಲಿಲ್ಲ ಜಗಳ ಡೈಲಿ ನಡೀತಾ ಇತ್ತು ನಡೆದ ನಂತರ ಫರ್ದರ್ ಇವನಿಗೆ ನಿನ್ನೆ ಅದೊಂದು ಇನ್ಸಿಡೆಂಟ್ ಅತಿ ಹೋಗಿ ಇದು ಆ ತನ್ನ ಸ್ವಂತ ಹೆಂಡತಿಗೆ ಮರ್ಡ್ರ್ ಮಾಡಿಬಿಟ್ಟು ಅದನ್ನು ಇದು ಮಾಡಿದ ಇಷ್ಟು